ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಅವಲಕ್ಕಿಯಿಂದ ಎಷ್ಟೋ ಹೊಸ ಹೊಸ Breakfast ರೆಸಿಪಿಗಳನ್ನ ನೀವು ಟ್ರೈ ಮಾಡಿರ್ತೀರಿ. ನಾನೊಂದು ಹೊಸ ಥರದ ಅವಲಕ್ಕಿ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೀವು ಇದನ್ನು ಬ್ರೇಕ್ಫಾಸ್ಟ್ಗೂ ಮಾಡ್ಕೋಬೋದು, ಈವ್ನಿಂಗ್ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು. ಇದು ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವ್ರಿಗೂ ಇಷ್ಟ ಆಗ್ತೈತ್ರಿ. ನನ್ನ ರೀತಿಯಲ್ಲೊಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ಈಗ ನಾನಿಲ್ಲಿ ಒಂದು ಬೌಲ್ಗೆ ದಪ್ಪ ಅವಲಕ್ಕಿಯನ್ನು ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಈ ಬಟ್ಲಲ್ಲಿ ನಾನು ಒಂದೂವರೆ ಬಟ್ಲಾಗಷ್ಟು ಈ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಈ ಅವಲಕ್ಕಿ ಇಲ್ಲಾಂದ್ರೆ ನೀವು ಈ ತೆಳು ಅವಲಕ್ಕಿಯಿಂದನೂ ಈ ರೆಸಿಪಿ ಮಾಡ್ಕೋಬೋದು ರೀ. ಇದನ್ನು ಅವಲಕ್ಕಿಯಲ್ಲಿ ದೂಸಿರೋದ್ರಿಂದ ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋಣ. ನೋಡಿ, ಈಗ ಈ ನೀರನ್ನು ನಾನು ತೆಗಿತೀನಿ ರೀ. ನೋಡಿ, ಈ ನೀರನ್ನು ನಾನು ತೆಗೆದಿದ್ದೀನಿ ಪೂರ್ತಿಯಾಗಿ. ನಾನಿಲ್ಲಿ ಇನ್ನೊಂದು ನಾಲ್ಕು ಸ್ಪೂನ್ ಆಗಷ್ಟು ನೀರನ್ನು ಹಾಕ್ತೀನಿ ರೀ. ಹಾಕಿ ಮುಚ್ಚಿ ಒಂದು ಹತ್ತು ನಿಮಿಷ ಅವಲಕ್ಕಿಯನ್ನು ನೆನೆಗೆ ತೆಗೆದಿಡ್ತೀನಿ ರೀ. ಈಗ ಒಂದು ಮಿಕ್ಸಿ ಜಾರ್ಗೆ ಮೂರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ತುಂಬ ಖಾರ ಬೇಡ ಅಂದರೆ ಎರಡು ಮೆಣಸಿನ್ಕಾಯಿನೇ ಹಾಕ್ರಿ. ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸರು, ಸ್ವಲ್ಪ ಹಸಿ ಶುಂಠಿನ ಹಾಕ್ತಾಯಿದ್ದೀನಿ ರೀ. ಇದಕ್ಕೆ ಒಂದು ಸ್ಪೂನ್ ಆಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ ರೀ. ಇದನ್ನು ನೀರು ಹಾಕ್ತೇನೆ ಗ್ರೈಂಡ್ ಮಾಡೋಣ್ರಿ. ನೋಡಿ, ಇದು ಗ್ರೈಂಡ್ ಆಗಿದೆ ರೀ. ಇಷ್ಟ ತರಿ ತರಿಯಾಗಿನೇ ಗ್ರೈಂಡ್ ಆದರೆ ಸಾಕ್ರಿ. ಇದಕ್ಕೆ ನಾನೊಂದು ಮೂರು ಸ್ಪೂನ್ ಆಗಷ್ಟು ಹುರಿದಿರುವ ಶೇಂಗಾ ಅಥವಾ ಏನು ಕಡಲೆ ಬೀಜ ಅಂತೀವಲ್ರಿ ಅದನ್ನು ಹಾಕ್ತೀನಿ. ನಾನು ಸಿಪ್ಪೆ ದರಸ್ಲೇನೆ ಹಾಕ್ತಾಯಿದ್ದೀನಿ, ನೀವು ಸಿಪ್ಪೆ ತೆಗೆದುಬಿಟ್ಟಾದ್ರೂ ಹಾಕ್ಬೋದು. ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡೋದು. ನೋಡಿ, ಈ ಥರ ಶೇಂಗಾ ಕಾಳು ಕಾಳು ಕಾಣ್ತಿರ್ಬೇಕು ರೀ, ಅಂದ್ರೆ ಟೇಸ್ಟು ಚೆನ್ನಾಗಿ ಬರ್ತದೆ ರೀ. ತುಂಬ ಫೈನ್ ಪೌಡ್ರ್ ಆಗೋ ಥರ ಗ್ರೈಂಡ್ ಮಾಡಬಾರ್ದು ರೀ. ಈಗ ಇದನ್ನು ಗ್ರೈಂಡ್ ಮಾಡಿರೋದನ್ನು ಈ ಪಾತ್ರೆಗೆ ಹಾಕೋತೀನಿ ರೀ. ನೋಡಿರಿ, ಇದನ್ನು ಅನ್ಕತಕ್ಕ ಸೈಡಿಗೆ ತೆಗೆದಿಡ್ತಾ ಇದ್ದೀನಿ. ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಈಗ ಹತ್ತು ನಿಮಿಷ ಆಗ್ಯದ ರೀ. ನೋಡಿ, ಹತ್ತು ನಿಮಿಷ ಆದಮೇಲೆ ನಾನು ತೋರಿಸ್ ನೋಡಿರಿ, ಅವಲಕ್ಕಿ ಎಷ್ಟು ಚೆನ್ನಾಗಿ ನೆಂದದ್ರಿ. ಈ ಥರ ಹಿಟ್ಟಿನ ಥರ ಆಗಬೇಕು. ಈಗ ಇದು ಕರೆಕ್ಟಾಗಿ ನೆಂದದ್ರಿ. ಇದನ್ನು ನಾನು ಮಿಕ್ಸಿಗೆ ಹಾಕೋತೀನಿ ರೀ. ನೋಡಿ, ಆ ಮೆಣಸಿನ್ಕಾಯಿ ಅರ್ದಿರೋ ಮಿಕ್ಸಿ ಪಾತ್ರೆಯಲ್ಲೇ ನಾನು ಈ ಅವಲಕ್ಕಿಯನ್ನು ಹಾಕೋತೀನಿ ರೀ. ನಾನಿಲ್ಲಿ ಮೊಸರು ಸೋಡಾ ಏನನ್ನು ಬಳಸ್ತೇನೆ ಮಾಡ್ತಾಯಿದ್ದೀನಿ ರೀ. ನೋಡಿ, ಈಗ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಅರ್ಧ ಬಟ್ಲಾಗಷ್ಟು ಅಥವಾ ಒಂದು ನಾಲ್ಕೈದು ಸ್ಪೂನ್ ಆಗಷ್ಟು ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ತೀನಿ ರೀ. ನೋಡಿ, ಹಿಟ್ಟಿನ ಥರ ಗ್ರೈಂಡಾಗಿ ರೆಡಿ ಆಗಿದೆ ರೀ. ಇಷ್ಟಾದ್ರೆ ಸಾಕ್ರಿ. ಈಗ ಮೆಣಸಿನ್ಕಾಯಿ ಪೇಸ್ಟ್ ಅದೇನೈತಲ್ರಿ, ಅದರೊಳಗೆ ಈ ಅವಲಕ್ಕಿ ರುಬ್ಬಿರೋದನ್ನು ಹಾಕ್ತೀನಿ ರೀ.
ಇಷ್ಟೇ ನೀರನ್ನು ಹಾಕ್ಬೇಕ್ರಿ. ಇದನ್ನು ಕಲಸಿ ರೆಡಿ ಮಾಡೋ ಮುಂದೆ ನಾವು ಯಾವುದೇ ರೀತಿ ಎಕ್ಸ್ಟ್ರಾ ನೀರನ್ನು ಹಾಕೊಳ್ಳಲ್ರಿ. ನಾನಿಲ್ಲೊಂದು ಎರಡು ಸ್ಪೂನ್ ಆಗಷ್ಟು, ದೊಡ್ಡ ಸ್ಪೂನಿಂದ ಎರಡು ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಬೈಂಡಿಂಗ್ ಸಲುವಾಗಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಬೌಲ್ ಆಗಷ್ಟು ನಾನು ಪಾಲಕ್ ಸೊಪ್ಪನ್ನು ತೊಳೆದ್ಬಿಟ್ಟು ಸಾರಿ ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಒಂದು ಸ್ಪೂನ್ ಆಗಷ್ಟು ಚಿಲ್ಲಿ ಫ್ಲೇಕ್ಸ್. ಚಿಲ್ಲಿ ಫ್ಲೇಕ್ಸ್ ಇಲ್ಲಾಂದ್ರೆ ನೀವು ಚಿಲ್ಲಿ ಪೌಡ್ರನ್ನಾದರೂ ಅರ್ಧ ಸ್ಪೂನ್ ಆಗಷ್ಟು ಹಾಕ್ಬೋದು ರೀ. ಒಂದು ಚಿಟಿಕೆ ಅರಿಶಿನ ಒನ್ ಫೋರ್ತ್ ಟೀ ಸ್ಪೂನ್ ಆಗಷ್ಟು ಹಾಕ್ರಿ. ನಾನಿಲ್ಲಿ ಸಣ್ಣ ಸ್ಪೂನ್ ಐತೆ ಅಂತ ಹೇಳಿ ಅದರಲ್ಲೇ ಒಂದು ಸ್ಪೂನ್ ಹಾಕಿದ್ದೀನಿ. ದೊಡ್ಡ ಸ್ಪೂನ್ ಇದ್ದರೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಧನಿಯಾ ಪೌಡ್ರು, ಅದರಷ್ಟೇ ಅರ್ಧ ಸ್ಪೂನ್ ಅಥವಾ ಒಂದು ಸಣ್ಣ ಸ್ಪೂನ್ ಇದ್ದರೆ ಒಂದು ಸ್ಪೂನ್ ಆಗಷ್ಟು ಗರಂ ಮಸಾಲ. ನೀವು ಇಲ್ಲಿ ಮ್ಯಾಗಿ ಮ್ಯಾಜಿಕ್ ಮಸಾಲನೂ ಹಾಕ್ಬೋದು ಅಥವಾ ಪಾವ್ ಬಜ್ಜಿ ಮಸಾಲ ಹಾಕಿರೋ ಫ್ಲೇವರು ಚೆನ್ನಾಗಿ ಕೊಡ್ತದೆ ರೀ. ಒಂದು ಸ್ಪೂನ್ ಆಗಷ್ಟು ನಿಂಬೆ ರಸ ಹಾಕ್ತಾಯಿದ್ದೀನಿ. ನೀವು ಇಲ್ಲಾಂದ್ರೆ ಅರ್ಧ ಸ್ಪೂನ್ ಆಗಷ್ಟು ಚಾಟ್ ಮಸಾಲ ಆದ್ರೂ ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೀಗ ಮಿಕ್ಸ್ ಮಾಡೋಣ ರೀ. ನೀವು ಇದನ್ನು ಪಾಲಕ್ ಸೊಪ್ಪು ಬದಲಿ ಮೆಂತ್ಯ ಸೊಪ್ಪು ಹಾಕಿನೂ ಮಾಡ್ಕೋಬೋದು ರೀ. ನೋಡಿ, ನೀಟಾಗಿ ಮಿಕ್ಸ್ ಆಗಿದೆ. ನಾನಿಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ನೀರು ಹಾಕ್ತಾನೆ ಅದರೊಳಗೆ ಮಿಕ್ಸ್ ಮಾಡೀನಿ ರೀ. ಇಷ್ಟು ಗಟ್ಟಿ ಇದ್ರೆ ಸಾಕ್ರಿ. ಈಗ ಇದು ಕರೆಕ್ಟಾಗಿ ರೆಡಿ ಆಗ್ಯದ ರೀ. ನೋಡಿ, ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋತಾ ಇದ್ದೀನಿ ರೀ. ಒಂದು ಸಣ್ಣ ನಿಂಬೆಹಣ್ಣಿನ ಸೈಜಷ್ಟು ತೊಗೊಂಡು ಇದನ್ನು ಕಟ್ಲೆಟ್ ಥರ ಮಾಡ್ಕೋತೀನಿ ರೀ ನಾನು. ಕಟ್ಲೆಟ್ ಶೇಪ್ ನೀವು ಸ್ಟಿಕ್ ಥರನೂ ಮಾಡ್ಕೋಬೋದು. ನೋಡಿ, ಸಣ್ಣ ಸಣ್ಣ ಕಟ್ಲೆಟ್ಟು ಇಷ್ಟಿಷ್ಟನ್ನೇ ಮಾಡ್ಕೋತೀನಿ ರೀ. ನೋಡಿ, ಇವು ಎಷ್ಟು ಪರ್ಫೆಕ್ಟಾಗಿ ಬಂದವ್ರಿ. ಇನ್ನೊಂದೊಂದೊಂದು ಮಾಡಿ ತೋರಿಸ್ತೀನಿ ರೀ. ನೋಡಿ, ಪರ್ಫೆಕ್ಟಾಗಿ ಚೆನ್ನಾಗಿ ಬರ್ತಾವ್ರಿ ಇವು. ಎರಡು ಮಾಡಿದ್ದೀನಿ. ಈ ಉಳಿದಿರೋ ಹಿಟ್ಟಿನಿಂದನೂ ಒಮ್ಮೆಲೆ ಮಾಡಿ ರೆಡಿ ಮಾಡ್ಕೊಂಡೀನಿ. ನೋಡಿ, ಇವತ್ತನ್ನು ನಾನು ಕರಿಲಿಕ್ಕೆ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇಲ್ಲ ನಮ್ಗೆ ಅದು ಎಣ್ಣೆಯಲ್ಲಿ ಕರೆದಿರೋದು ಬೇಡ, ಹೆಲ್ದಿ ಆಗಬೇಕಂದ್ರೆ ನೀವು ಇದನ್ನು ಶಾಲೋ ಫ್ರೈ ಮಾಡಿ ಆದ್ರೂ ತಿನ್ಬೋದು. ಈಗ ನಾನು ಡೀಪ್ ಫ್ರೈ ಮಾಡೋಕೆ ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ. ನೋಡಿರಿ, ಎಣ್ಣೆ ಕಾಯ್ದದ್ರಿ. ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿ ಇರಲಿ ರೀ. ಈಗ ಇವನ್ನ ಫ್ರೈ ಮಾಡೋಣ ರೀ. ನಮಗೆ ಡೀಪ್ ಫ್ರೈ ಬೇಡ ಅಂದ್ರೆ ನೀವು ಶಾಲೋ ಫ್ರೈ ಮಾಡಿಕೊಂಡು ತಿನ್ಬೋದು. ಪಾಲಕ್ ಸೊಪ್ಪಿನ ಬದಲಿ ಮೆಂತ್ಯ ಸೊಪ್ಪು ಅದನ್ನು ಯೂಸ್ ಮಾಡ್ಬೋದು ರೀ. ನೋಡಿರಿ, ಇವು ಕರೆಕ್ಟಾಗಿ ಫ್ರೈ ಆಗ್ಯಾವ್ರಿ. ಇವು ಅವಲಕ್ಕಿಯಿಂದ ಮಾಡಿರೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿರ್ತವೆ. ಒಳಗಡೆಯಿಂದ ಸಾಫ್ಟ್, ಹೊರಗಡೆಯಿಂದ ತುಂಬಾ ಕ್ರಿಸ್ಪಿಯಾಗಿರ್ತಾವೆ. ನಾನು ಇಲ್ಲಿ ಸೋಡಾನು ಹಾಕಿಲ್ಲ, ಮೊಸರು ಏನನ್ನು ಬಳಸ್ದೇನೆ ಮಾಡಿದ್ದೀನಿ. ನೋಡಿ, ಟೇಸ್ಟನ್ನು ತುಂಬಾ ಚೆನ್ನಾಗಿರ್ತದೆ ರೀ. ಇದನ್ನು ಬಿಸಿ ಬಿಸಿ ನೀವು ಹಾಗೇನೂ ತಿನ್ಬೋದು, ಕಿಚಪ್ ಜೊತೆ ತಿನ್ಬೋದು, ಕೊಬ್ಬರಿ ಚಟ್ನಿ ಜೊತೆನೂ ತಿನ್ಬೋದು ರೀ. ನೀವು ಬ್ರೇಕ್ಫಾಸ್ಟಿಗಾದರೂ ಮಾಡ್ಕೋಬೋದು, ಈವ್ನಿಂಗ್ ಸ್ನ್ಯಾಕ್ಸಿಗಾದ್ರೂ ಮಾಡ್ಕೋಬೋದು.
ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ನನಗೆ ಸಪೋರ್ಟ್ ಮಾಡೋಕೆ ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.